ಸಿಹಿ ಕಲ್ಲಂಗಡಿ ಹಣ್ಣು ಆಯ್ಕೆಯತ್ತ ಇರಲಿ ಗಮನ. ಬೇಸಿಗೆಯ ದಾಹ ತಣಿಸಲು ರುಚಿಯಾದ ಕಲ್ಲಂಗಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಮನ ಸೆಳೆಯುತ್ತಿದೆ. ಆದರೆ ಈ ವರ್ಷ ಕಲ್ಲಂಗಡಿ ಸೀಸನ್ ಆರಂಭವಾಗುತ್ತಿದ್ದಂತೆ ನಕಾರಾತ್ಮಕವಾಗಿಯೇ ಸುದ್ದಿಯಾಗಿತ್ತು. ಕಲ್ಲಂಗಡಿಗೆ ಕೃತಕ ಬಣ್ಣ ಬೆರೆಸುವ ಸುದ್ದಿ ಭೀತಿ ಹುಟ್ಟಿಸಿದರೆ ಅದು ಸುಳ್ಳು ಎಂಬ ವಿಡಿಯೋಗಳು ಗಮನ ಸೆಳೆದವು. ಒಟ್ಟಾರೆ ಕಲ್ಲಂಗಡಿ ಈ ವರ್ಷ ಸಾಕಷ್ಟು ಸುದ್ದಿಯಲ್ಲಿದೆ. ಕಲ್ಲಂಗಡಿ ತಿನ್ನುವುದರಿಂದ ದೇಹವು ತಂಪಾಗುತ್ತದೆ ಮತ್ತು ನೀರಿನ ಕೊರತೆ ನಿವಾರಣೆಯಾಗುತ್ತದೆ. ಸರಿಯಾಗಿ ಮಾಗಿದ ಸಿಹಿ ಮತ್ತು ರಸಭರಿತವಾದ ಕಲ್ಲಂಗಡಿ ತಿನ್ನುವುದರಲ್ಲಿ ಬೇರೆಯದೇ ಆದ ಆನಂದವಿದೆ. ಡಯಟ್ ಭಾಗವಾಗಿಯೂ ಇದು ಖ್ಯಾತ. ಹಲವು ಆರೋಗ್ಯ ಗುಣ ಹೊಂದಿರುವ ಕಲ್ಲಂಗಡಿಯ ರುಚಿಯ ಸಂಪೂರ್ಣ ಲಾಭ ಪಡೆಯಬೇಕು ಅಂದರೆ ಅದನ್ನು ಖರೀದಿಸುವಾಗ ಕೆಲವು ಸಂಗತಿಗಳನ್ನು ಗಮನಿಸಬೇಕು. ದುಂಡಗಿನ ಅಥವಾ ಅಂಡಾಕಾರ. ಕಲ್ಲಂಗಡಿಯ ಆಕಾರ ಅದರ ರುಚಿಯನ್ನು ನಿರ್ಧರಿಸುತ್ತದೆ. ನೀವು ದುಂಡಗಿನ ಆಕಾರದ ಕಲ್ಲಂಗಡಿ ಖರೀದಿಸಬಹುದು, ಏಕೆಂದರೆ ಅದು ಸಿಹಿಯಾಗಿರುತ್ತದೆ. ಅಂಡಾಕಾರದ ಕಲ್ಲಂಗಡಿ ಹೆಚ್ಚು ನೀರನ್ನು ಹೊಂದಿರುತ್ತದೆ, ಸಿಹಿ ಕಡಿಮೆ ಇರುತ್ತದೆ. ಸಿಪ್ಪೆಯ ಮೇಲೆ ಹಳದಿ ಕಲೆ. ನೀವು ಪ್ರತಿ ಕಲ್ಲಂಗಡಿಯ ಮೇಲೆ ಗುರುತುಗಳನ್ನು ನೋಡುತ್ತೀರಿ, ಆದರೆ ಹಳದಿ ಚುಕ್ಕೆಯನ್ನು ನಂಬಿರಿ. ಈ ಕಲ್ಲಂಗಡಿ ತುಂಬಾ ಸಿಹಿಯಾಗಿರುತ್ತದೆ. ಕೆಲವೊಮ್ಮೆ ಕಲ್ಲಂಗಡಿ ಕೆಂಪು ಮತ್ತು ತಾಜಾವಾಗಿ ಕಾಣುತ್ತದೆ, ಆದರೆ ಮೃದು ಅಥವಾ ಕಡಿಮೆ ಪಕ್ವತೆಯ ರುಚಿಯನ್ನು ಹೊಂದಿರುತ್ತದೆ. ಕಲ್ಲಂಗಡಿ ನೆಲದ ಮೇಲೆ ಇರುವ ಸ್ಥಳದಲ್ಲಿ ಹಳದಿ ಅಥವಾ ತಿಳಿ ಕೆನೆ ಬಣ್ಣದ ಚುಕ್ಕೆ ರೂಪುಗೊಳ್ಳುತ್ತದೆ. ಜಾಲರಿಯ ಗುರುತು. ಕಲ್ಲಂಗಡಿ ಸಿಪ್ಪೆಯ ಮೇಲಿನ ಜಾಲದಂತಹ ಗುರುತುಗಳನ್ನು ಎಚ್ಚರಿಕೆಯಿಂದ ನೋಡಿ. ಅಂದರೆ ಕಪ್ಪು ರೇಖೆಗಳು ಇರುವುದನ್ನು ಗಮನಿಸಿರಬೇಕು. ಇವುಗಳನ್ನು ಜಾಲರಿ ಎಂದು ಕರೆಯಲಾಗುತ್ತದೆ. ಈ ಗೆರೆಗಳು ನಿಮ್ಮ ಕಲ್ಲಂಗಡಿಯಲ್ಲಿ ಪರಸ್ಪರ ಹತ್ತಿರದಲ್ಲಿದ್ದರೆ ಅದು ಸಿಹಿಯಾಗಿದೆ ಎಂದರ್ಥ. ಜೇನುನೊಣಗಳಿಂದ ಪರಾಗಸ್ಪರ್ಶದ ಸಮಯದಲ್ಲಿ ಈ ಗುರುತುಗಳು ಮೂಡುತ್ತವೆ ಮತ್ತು ಹಣ್ಣು ಸಿಹಿ ಮತ್ತು ಮಾಗಿದೆ ಎಂದು ಸೂಚಿಸುತ್ತದೆ. ಲಘುವಾಗಿ ಬಡಿಯಿರಿ. ನೀವು ಕಲ್ಲಂಗಡಿಯನ್ನು ಲಘುವಾಗಿ ನಿಮ್ಮ ಬೆರಳುಗಳಿಂದ ಬಡಿದಾಗ ಹೊರಬರುವ ಶಬ್ದವು ಕಲ್ಲಂಗಡಿ ಒಳಗಿನಿಂದ ಹೇಗಿರುತ್ತದೆ ಎಂಬುದರ ಕಲ್ಪನೆಯನ್ನು ನಿಮಗೆ ನೀಡುತ್ತದೆ. ಕಲ್ಲಂಗಡಿಯಿಂದ ಆಳವಾದ ಮತ್ತು ಪ್ರತಿಧ್ವನಿಸುವ ಶಬ್ದ ಬಂದರೆ ಕಲ್ಲಂಗಡಿ ಸಂಪೂರ್ಣವಾಗಿ ಮಾಗಿದ, ರಸಭರಿತವಾದ ಮತ್ತು ಸಿಹಿಯಾಗಿರುತ್ತದೆ ಎಂದರ್ಥ. ಭಾರವಾದ ಅಥವಾ ಮಂದವಾದ ಶಬ್ದವನ್ನು ಮಾಡಿದರೆ ಕಲ್ಲಂಗಡಿ ಒಳಗಿನಿಂದ ಕಚ್ಚಾ ಅಥವಾ ಒಣಗಿರಬಹುದು ಎಂದರ್ಥ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್ ಸಹ.